ರಾಘವ್ ಮೆಸೇಜ್ ನೋಡಿದ್ದ ಅನುಷ್ಕಾ ನೆಮ್ಮದಿಯ ನಿದ್ದೆ ಬಂದಿರಲಿಲ್ಲ. ಸಂಜನಾ ಕೂಡ ಪುಸಲಾಯಿಸಿ ತನ್ನ ಕೆಲಸವನ್ನು ಸಮಜಾಯಿಸಿಕೊಂಡಿದ್ದಳು. ಅನುಷ್ಕಾಗೆ ರಾತ್ರಿ ಪೂರ್ತಿ ನಾಳೆಯದೇ ಚಿಂತೆ ಕಾಡುತ್ತಿತ್ತು. ಹೇಗೆ ರಾಘವ್ ಎದುರು ನಿಲ್ಲುವುದು? ಅವನೆಂದರೆ ಇಡೀ ಅವನ ಆಫೀಸ್ ಸಿಬ್ಬಂದಿ ಹೆದರುತ್ತಿದ್ದರು. ಆದರೆ ಅವನು ಅಷ್ಟು ಇಡೀ ಜಗತ್ತಿನ ಎದುರು ಮುಖ ಗಂಟಿಕ್ಕಿ ಸಿಟ್ಟಿನಿಂದ ಇರುತ್ತಿದ್ದವನು. ಅವನ ಒಂದು ಸಿಡುಕು ನೋಟಕ್ಕೆ ಸ್ವತಃ ಅವನ ತಮ್ಮ ಆಕರ್ಷ್ ಕೂಡ ಮಾತು ಬಂದ್ ಮಾಡಿಬಿಡುತ್ತಿದ್ದ. ಹೇಳಲಿಕ್ಕೆ ಆಕರ್ಷ್ ಏಷ್ಯಾದ ಅತಿ ಹೆಚ್ಚು ಫೇಮಸ್ ಮಾಡೆಲ್ ಆಗಿದ್ದರೂ ಅವನಿಗೂ ಅಣ್ಣ ಆಜ್ಞೆ ಎಂದರೆ ಕೈಕಾಲು ನಡುಕ. ಹಾಗಾಗಿ ಎಷ್ಟೇ ತನ್ನ ಡೇಟ್ಸ್ ಇದ್ದರೂ ಮೊದಲು ಅಣ್ಣ ನೀಡಿದ ಕೆಲಸ, ಉಳಿದಂತೆ ಅವನ ಮಾಡೆಲಿಂಗ್ ಕೆಲಸ ಮಾಡುತ್ತಿದ್ದ. ಆದರೆ ರಾಘವ್ಗಿಂತ ಹೆಚ್ಚು ಜನಪ್ರಿಯತೆ ಹೊಂದಿದ್ದು ಮಾತ್ರ ಆಕರ್ಷ್ನೇ. ರಾಯ್ ಡಿಸೈನಿಂಗ್ ಹೌಸ್ ಮತ್ತು ಇಂಡಸ್ಟ್ರೀಸ್ನ ಎಂಪೈರ್ ರಾಘವ್ ಇದ್ದಾನೆಂದು ಎಲ್ಲರಿಗೂ ಗೊತ್ತಿತ್ತು. ಆದರೆ ಅವನು ಹೇಗಿದ್ದಾನೆ, ಎಲ್ಲಿದ್ದಾನೆ ಎಂಬುದು ಅವನ ತೀರಾ ಸನಿಹದ ವ್ಯಕ್ತಿಗಳಿಗಷ್ಟೇ ತಿಳಿದಿರುತ್ತಿತ್ತು. ತನ್ನ ಅಪ್ಪ ಅಮ್ಮನ ಜೊತೆಯೂ ಬಾಂಡಿಂಗ್ ಅಷ್ಟಕ್ಕೆ ಅಷ್ಟೇ. ಇಷ್ಟ ಪಡಲ್ಲ ಅಂತೇನಿಲ್ಲ, ಆದರೆ ಅವನಿಗೆ ಒಂಟಿತನ ಹೆಚ್ಚು ಇಷ್ಟವಾಗುತ್ತಿತ್ತು ಮತ್ತು ಅವನ ಮೇಲೆ ಬೀಳುತ್ತಿದ್ದ ಹುಡುಗಿಯರು ಎಂದರೆ ಅವನಿಗೆ ಇಷ್ಟ ಆಗುತ್ತಿರಲಿಲ್ಲ. ಅಂತಹದರಲ್ಲಿ ಅನುಷ್ಕಾ ಮಾತ್ರ ನಮ್ಮ ಹೀರೋನ ಮನಸ್ಸು ಗೆದ್ದಿದ್ದಳು. ಅವಳು ಎಲ್ಲರ ಬಾಯಲ್ಲೂ ರಾಘವ್ಗೆ ಹೆಣ್ಣು ಮಕ್ಕಳೆಂದರೆ ಒಲವಿಲ್ಲ ಮತ್ತು ಯಾರನ್ನೇ ಕಣ್ಣೆತ್ತಿಯೂ ನೋಡಲ್ಲ ಎನ್ನುವ ಮಾತು ಕೇಳಿದ್ದರೂ ರಾಘವ್ ಅವಳೊಡನೆ ನಡೆದುಕೊಳ್ಳುವ ರೀತಿ ಅವನೊಬ್ಬ ಫ್ಲರ್ಟ್ ಎನಿಸುತ್ತಿತ್ತು. ಆದರೆ ಅವಳಿಗೇನು ಗೊತ್ತಿತ್ತು ಅವನು ಮೊದಲ ಬಾರಿಗೆ ಬಯಸಿದ ಹೆಣ್ಣೆಂದರೆ ಅದು ಅನುಷ್ಕಾ ಮಾತ್ರ. ಅವಳಿಗಿಂತ ಸುಂದರವಾದ ಹುಡುಗಿಯರನ್ನು ಅವನು ಅವನ ರಾಯ್ ಗ್ರೂಪ್ ಆಫ್ ಫ್ಯಾಷನ್ ಹೌಸ್ನಲ್ಲಿ ನೋಡಿಬಿಟ್ಟಿದ್ದ. ಅದೆಷ್ಟೋ ಮಾಡೆಲ್ಗಳು ದೇಶವನ್ನೇ ಮೆಚ್ಚುವಂತಿದ್ದರು. ಆದರೆ ಅವರೆಲ್ಲರೂ ಇವನಿಗೆ ಇಷ್ಟವಾಗುತ್ತಿರಲಿಲ್ಲ. ಅದರಲ್ಲೂ ಎಷ್ಟೋ ಜನ ಇವನಿಗಾಗಿ ಮಿಡಿಯುತ್ತಿದ್ದರು. ಹೇಳಬೇಕೆಂದರೆ ಕೇವಲ ಒಂದು ರಾತ್ರಿ ಇವನೊಂದಿಗೆ ಕಳೆಯಬೇಕೆಂದೆಲ್ಲ ಅಂದುಕೊಂಡಿರುತ್ತಿದ್ದರು. ಹುಡುಗಿಯರು ಇದ್ದರು, ಆದರೆ ರಾಘವ್ ಅವನನ್ನು ತನ್ನ ಕ್ಯಾಬಿನ್ ಒಳಗೂ ಬಿಟ್ಟುಕೊಳ್ಳುತ್ತಿರಲಿಲ್ಲ. ಆದರೆ ಗೊತ್ತಿಲ್ಲ, ಈ ಜಿಂಕೆ ಮರಿ ಅಂತಿದ್ದ ಅನುಷ್ಕಾ ಮೇಲೆ ಏಷ್ಯಾದ ಫೇಮಸ್ ಡಿಸೈನಿಂಗ್ ಅಂಡ್ ಇಂಡಸ್ಟ್ರೀಸ್ನ ಸಿಂಹ ರಾಘವ್ನ ಕಣ್ಣು ಬಿದ್ದಿತ್ತು. ಇದು ನಿಜ ಪ್ರೀತಿನಾ ಇಲ್ಲ ದೊಡ್ಡವರು, ದೊಡ್ಡ ಮನೆಯ ಗಂಡು ಮಕ್ಕಳು ಒಂದು ದಿನದ ಆಸೆ ತೀರಿಸಿಕೊಳ್ಳಲು ಬಯಸುತ್ತಿರುವ ಅಟ್ರಾಕ್ಷನ್ನಾ ಎನ್ನುವ ಅನುಮಾನ ಅನುಷ್ಕಾಗೆ ಕಾಡುತ್ತಿತ್ತು. ಅನುಷ್ಕಾ ತಲೆ ತುಂಬ ಕೆಲವೊಂದಿಷ್ಟು ಅನುಮಾನಗಳನ್ನು ತುಂಬಿಕೊಂಡು ಮೇಲಿನ ಫ್ಯಾನ್ ನೋಡುತ್ತಾ ಕಣ್ಣು ಮುಚ್ಚದೆ ನಾಳೆಯ ಚಿಂತೆಯಲ್ಲಿಯೇ ರಾತ್ರಿಯಿಡೀ ಮಲಗುವುದಿಲ್ಲ. ಎದ್ದವಳೇ ಬೇಗ ತಿಂಡಿ ಮಾಡಿ ರೆಡಿಯಾಗಿ ಆಫೀಸ್ ಕಡೆ ಎಂದಿನಂತೆ ತನ್ನ ಸ್ಕೂಟಿ ಹಿಡಿದು ಹೊರಟಳು.
ಆದರೆ ಅವಳ ಮನಸ್ಸು ಮಾತ್ರ ಇನ್ನೂ ರಾಘವ್ನ ನಡೆಗೋಸ್ಕರ ನಡುಗುತ್ತಿತ್ತು. ಸ್ಕೂಟಿ ಪಾರ್ಕ್ ಮಾಡುವಾಗ ಸುತ್ತ ಕಣ್ಣಾಡಿಸಿದಳು. ಎಲ್ಲೂ ರಾಘವ್ ಕಾರ್ ಕಾಣಲಿಲ್ಲ. ಸದ್ಯ ಎನ್ನುತ್ತಾ ತನ್ನ ಎದೆಯ ಮೇಲೆ ಕೈಯಿಟ್ಟು ನಿಟ್ಟುಸಿರು ಬಿಟ್ಟುಕೊಂಡು ಆಫೀಸ್ ಕಡೆಗೆ ಓಡಿದಳು. ಸದ್ಯ ಈ ಮನುಷ್ಯ ಬರುವಷ್ಟರಲ್ಲಿ ಆಕರ್ಷ್ ಸರ್ ಕ್ಯಾಬಿನ್ ರೀಚ್ ಆಗಬೇಕು, ಇಲ್ಲ ಅಂದ್ರೆ ಈ ಮನುಷ್ಯ ನನ್ನನ್ನು ಹೋಗೋಕೆ ಬಿಡದ ಎಂದು ಅವನ ಚೇಷ್ಟೆಗಳನ್ನು ನೆನೆಯುತ್ತಾ ಹೋಗುತ್ತಾಳೆ. ಕ್ಯಾಬಿನ್ನಲ್ಲಿ ಆಕರ್ಷ್ ಆರಾಮವಾಗಿ ವಿಡಿಯೋ ಗೇಮ್ ಆಡುತ್ತಾ ಮೊಬೈಲ್ನಲ್ಲಿ ಕಾರ್ ಯಾವ ಕಡೆ ಹೋಗುತ್ತದೆಯೋ ಆ ಕಡೆಗೆ ತನ್ನ ದೇಹವನ್ನು ಬಾಗಿಸುತ್ತಾ ಇರುತ್ತಾನೆ. ಇದನ್ನು ನೋಡಿದ ಅನುಷ್ಕಾ ತನ್ನ ಮನದಲ್ಲಿ ಅಲ್ಲ ಅಣ್ಣ ನೋಡಿದ್ರೆ ಹಂಗೆ, ತಮ್ಮ ನೋಡಿದ್ರೆ ಹಿಂಗೆ ಎಂದುಕೊಳ್ಳುತ್ತಾ ಹಾಯ್ ಆಕರ್ಷ್ ಸರ್ ಎನ್ನುತ್ತಾ ಒಳಗೆ ಬಂದಳು. ಆಕರ್ಷ್ ಕೂಡ ತನ್ನ ಕಿವಿಯಲ್ಲಿದ್ದ ಹೆಡ್ಫೋನ್ ತೆಗೆದು ಪಕ್ಕದಲ್ಲಿನ ಟೇಬಲ್ ಮೇಲೆ ಇಟ್ಟು ಅನುಷ್ಕಾಗೆ ಹಾಯ್ ಮಾಡುತ್ತಾ ಚೇರ್ ಮೇಲೆಯೇ ಮಲಗಿದಂತೆ ಮಲಗಿದ. ಅನುಷ್ಕಾ ತನ್ನ ಬ್ಯಾಗನ್ನು ಟೇಬಲ್ ಮೇಲೆ ಇಟ್ಟು ಒಂದಿಷ್ಟು ಕಲರ್ ಪೆನ್ಸಿಲ್ ಮತ್ತು ಪೇಪರ್ ಹಿಡಿದು ತನ್ನ ಮಾನಿಟರ್ ಕಡೆ ನಡೆದಳು. ಅವಳನ್ನು ನೋಡುತ್ತಾ ತನ್ನ ಎರಡು ಕೈಯನ್ನು ತನ್ನ ತಲೆಯ ಮೇಲೆ ಬಂಧಿಸುತ್ತಾ ನಿನಗೊಂದು ಗುಡ್ ನ್ಯೂಸ್ ಇದೆ ಅನುಷ್ಕಾ ಎನ್ನುವಾಗ ಕಂಪ್ಯೂಟರ್ ಕಡೆಯಿಂದ ಕಣ್ಣನ್ನು ಅವನ ಕಡೆ ತಿರುಗಿಸಿದಳು. ಕಣ್ಣ ಸನ್ನೆಯಲ್ಲಿ ಏನು ಎಂಬಂತೆ ಕೇಳಿದಳು. ಅದಕ್ಕೆ ಆಕರ್ಷ್ ನಗುತ್ತಾ ನಿಮ್ಮ ರೌಡಿ ಇನ್ನು ಒಂದು ವೀಕ್ ಇರಲ್ಲ, ಮಲೇಷಿಯಾ ಟ್ರಿಪ್ ಹೋಗಿದ್ದಾನೆ ಎನ್ನುವಾಗ ರಾತ್ರಿಯಿಡೀ ಚಿಂತಿಸಿದ್ದ ವಿಚಾರವೆಲ್ಲವೂ ಹಕ್ಕಿಯಂತೆ ಹಾರಿಹೋದವು. ಮನಸ್ಸಿನಲ್ಲಿದ್ದ ಎಷ್ಟೋ ಯೋಚನೆಗಳೆಲ್ಲವೂ ಮಾಯವಾಗಿದ್ದವು. ಅವಳ ಮನಸ್ಸಿನಲ್ಲಿ ಒಂಥರ ಖುಷಿಯ ಅಲೆ ಮೂಡಿತ್ತು. ಸದ್ಯ ನಾನು ಬಯಸಿದ್ದೇ ಅವರು ಇರಬಾರದೆಂದು, ಇಲ್ಲವಲ್ಲ ಎನ್ನುತ್ತಾ ಅವಳ ಮನಸ್ಸಿನಲ್ಲಿ ಈ ಸಿಡುಕುಮೂತಿ ಸಿದ್ದಪ್ಪ ಇಷ್ಟೊಂದು ಬ್ಯುಸಿ ಪರ್ಸನ್, ಅವನಿಗೆ ಈ ಒಂದು ಸಣ್ಣ ಮೆಸೇಜ್ ಒಂದು ವಾರದ ತನಕ ನೆನಪಿನಲ್ಲಿ ಇರುವುದಿಲ್ಲ, ಮರೆತು ಬಿಟ್ಟಿರ್ತಾನೆ ಬಿಡು ಅನುಷ್ಕಾ, ಮಲೇಷಿಯಾದಿಂದ ಮರೆತು ಬರೋ ತಿರುಗಿ ಬರೋ ಅಷ್ಟರಲ್ಲಿ ಮೆಸೇಜ್ ಏನು ನಿನ್ನನ್ನೇ ಮರ್ತರೂ ಮರ್ತಿರ್ತಾನೆ ಅಂದುಕೊಳ್ಳುತ್ತಾ ಪೆನ್ಸಿಲಲ್ಲಿ ಒಂದು ಸೊಂಟದ ಡಾಬ್ ಡಿಸೈನ್ ಹಿಡಿದು ಅದಕ್ಕೆ ಒಂದು ಟ್ರೆಡಿಷನಲ್ ಐಕಾನ್ ಆಗುವಂತಹ ಸಿಂಹದ ಮೇಲೆ ಕುಳಿತ ಲಕ್ಷ್ಮಿ ಪೆಂಡೆಂಟ್ ಡಿಸೈನ್ ಬಿಡಿಸುತ್ತಿದ್ದಳು. ಅಷ್ಟರಲ್ಲಿ ಅವಳ ಮೊಬೈಲ್ಗೆ ನೋಟಿಫಿಕೇಶನ್ ಬಂದಂತೆನಿಸಿತು. ನೋಡಿದರೆ Raghav, oh Mary Jaan, miss you so much, ಒಂದು ವೀಕ್ ಅಷ್ಟೇ, ಆದಷ್ಟು ಬೇಗ ಬರ್ತೀನಿ ಎನ್ನುತ್ತಾ ಒಂದು ಕಿಸ್ ಇಮೇಜ್ ಸೆಂಡ್ ಮಾಡಿದ್ದ. ಅನುಷ್ಕಾಗೆ ತಲೆ ತಿರುಗಿದಂತೆ ಅನಿಸುತ್ತಿತ್ತು. 100 ವರ್ಷ ಈ ರೌಡಿಗೆ, ಒಂದು ನೆನೆಸ್ಕೊಂಡ ತಕ್ಷಣವೇ ಮೆಸೇಜ್ ಬಂತಲ್ಲ ಎಂದುಕೊಳ್ಳುತ್ತಿದ್ದಳು ಮನಸ್ಸಿನಲ್ಲಿ. ಎಂದುಕೊಂಡು ಮೊಬೈಲ್ ಮತ್ತೆ ಇಡುವಷ್ಟರಲ್ಲಿ ಮತ್ತೊಂದು ಮೆಸೇಜ್ ಬಂದಿತ್ತು. ಇದು ಸಹ ರಾಘವ್. ನನಗೆ ಗೊತ್ತು ಸ್ವೀಟ್ಹಾರ್ಟ್, ನೀನು ನನ್ನನ್ನು ನೆನಪು ಮಾಡಿಕೊಳ್ಳುತ್ತಿರುವೆ ಅಂತ, ಬಟ್ ಸಾರಿ ಜಾನ್ ಎನ್ನುತ್ತಾ ಮತ್ತೊಂದು ಹಗ್ಗಿಂಗ್ ಇಮೇಜ್ ಕಳಿಸಿದ್ದನು. ಅನುಷ್ಕಾಗೆ ಇದೆಲ್ಲ ನೋಡಿ ತಲೆ ತಿರುಗಿಸಿದಂತೆ ಅನಿಸುತ್ತಿತ್ತು. ಈ ಕಡೆ ಆಕರ್ಷ್ ಅಣ್ಣ ಇಲ್ಲದ ಖುಷಿಯಲ್ಲಿ ತನ್ನದೇ ಲೋಕದಲ್ಲಿ ಮುಳುಗಿದವನಂತೆ ಕಾಣುತ್ತಿದ್ದ. ಅಷ್ಟರಲ್ಲಿ ಅವನ ಫೋನ್ ರಿಂಗ್ ಆಯಿತು. ತಕ್ಷಣ ಅಲರ್ಟ್ ಆದ ಆಕರ್ಷ್ ಸ್ಟಡಿಯಾಗಿ ಕುಳಿತು ಹಲೋ ಅಣ್ಣ ಎಂದನು. ಆ ಕಡೆಯಿಂದ ನಾನಿಲ್ಲ ಅಂತ ವಿಡಿಯೋ ಗೇಮ್ ಆಡಿಕೊಂಡು ಸಿಕ್ಕ ಸಿಕ್ಕ ಹುಡುಗಿರ ಜೊತೆ ಫ್ಲರ್ಟ್ ಮಾಡ್ಕೊಂಡಿದ್ರೆ ಇಂಡಿಯನ್ ಫೆಸ್ಟ್ನಲ್ಲಿ ನಮ್ಮ ಪ್ರಾಜೆಕ್ಟ್ ಅಕ್ಸೆಪ್ಟ್ ಆಗಿಲ್ಲ ಅಂದರೆ ನಿನಗೆ ಇದೆ ಮಾರಿ ಹಬ್ಬ. ನಿನ್ನನ್ನು ಒಂದು ಆ್ಯಂಟಿಕ್ ಪ್ರಾಜೆಕ್ಟ್ ಒಳಗೆ ಸಿಗಿಸಿ ನಿನಗೆ ಇಷ್ಟ ಇಲ್ದಿರೋ ಹುಡುಗಿ ತಂದು ಮದುವೆ ಮಾಡಿಬಿಡ್ತೀನಿ. ಆಮೇಲೆ ನಿನಗೇ ಕೊರಗಬೇಕು, ಯಾಕಾದರೂ ನನಗೆ ಕೊಟ್ಟಿರೋ ಸಣ್ಣ ಪುಟ್ಟ ಕೆಲಸನೂ ನಾನು ಲೇಜಿ ಮಾಡಿದೆ ಅಂತ. ನೆಕ್ಸ್ಟ್ ಯಾರ ಜೊತೆನೂ ನೀನು ಫ್ಲರ್ಟ್ ಮಾಡೋಕ್ಕೂ ಆಗಬಾರ್ದು ಎಂದನು ರಾಘವ್. ಅಯ್ಯೋ, ನನಗಿಂತ ದೊಡ್ಡವನು ನೀನು, ನನಗ್ಯಾಕೆ ಮದುವೆ ಮಾಡ್ತೀಯಾ ಎನ್ನುವಾಗ ಆಕರ್ಷ್, ನನಗೆ ನಾನು ಮೆಚ್ಚಿದ ಹುಡುಗಿ ಸಿಕ್ಕಾಗಿದೆ, ನಿನಗೆ ಆ ಚಿಂತೆ ಬೇಡ, ಮೊದಲು ಕೆಲಸ ಮಾಡು, ಆಮೇಲೆ ವಿಡಿಯೋ ಗೇಮ್ ಆಡುವೆ ಎನ್ನುತ್ತಾನೆ. ಈ ಮಾತು ಕೇಳಿ ಆಕರ್ಷ್ ಅನುಷ್ಕಾ ಕಡೆ ನೋಡುತ್ತಾನೆ. ಅನುಷ್ಕಾ ಏನು ಎನ್ನುವಾಗ, ನೀನೇನಾದರೂ ಅಣ್ಣಂಗೆ ಹೇಳಿದ್ಯಾ ಎಂದಾಗ ಅನುಷ್ಕಾ ಇಲ್ಲಪ್ಪ ಎನ್ನುತ್ತಾ ತನ್ನ ಕಣ್ಣನ್ನು ಕ್ಯಾಬಿನ್ ಸುತ್ತ ಆಡಿಸುತ್ತಾನೆ. ಅವಳ ಕಣ್ಣ ಹಿಂದೆಯೇ ಆಕರ್ಷ್ ಕೂಡ ಕಣ್ಣಾಡಿಸುತ್ತಾನೆ. ಅವನಿಗೂ ಅನ್ನಿಸುತ್ತದೆ, ಅಣ್ಣ ಬೇಕಾದರೆ ಅನುಷ್ಕಾಗೋಸ್ಕರ CCTV fit ಮಾಡಿಸಿದ್ರೂ ಮಾಡಿಸಿರ್ಬೋದು. ಹಾಗಾಗಿ ಇಬ್ಬರು ರೂಮ್ ತುಂಬ ಸ್ಕ್ಯಾನ್ ಮಾಡುತ್ತಾರೆ. ಇಬ್ಬರ ಕಣ್ಣಿಗೂ ಆ ಕ್ಯಾಬಿನ್ ಸುತ್ತ ಎಲ್ಲಿಯೂ CCTV ಕಾಣಿಸಲಿಲ್ಲ. ಆದರೆ ಇಬ್ಬರಿಗೂ ಅನಿಸುತ್ತಿತ್ತು, ರಾಘವ್ಗೆ ಹೇಗೆ ನಾವು ಮಾಡುತ್ತಿರುವುದು ತಿಳಿಯುತ್ತಿದೆ ಎಂದು. ರಾಘವ್ ಮಲೇಷ್ಯಾದಲ್ಲಿದ್ದರೂ ಅವನಿಗೆ ಇಲ್ಲಿ ಏನಾಗುತ್ತಿದೆ ಎನ್ನುವುದು ಅರಿವಿರುತ್ತದೆ ಎನ್ನಿಸುತ್ತಿದ್ದ ಅನುಷ್ಕಾಗೆ ಅವಳ ಪಾಡಿಗೆ ಅವಳೇ, ಅಲ್ಲ ಇಷ್ಟೆಲ್ಲ ಜ್ಞಾನಶಕ್ತಿ ಇಲ್ಲ ಅಂದರೆ ಇಷ್ಟು ದೊಡ್ಡ ಸಂಸ್ಥೆನ ನಿಭಾಯಿಸಲು ಆಗ್ತಿತ್ತಾ ಎಂದುಕೊಂಡು ತನ್ನ ಕೆಲಸದ ಕಡೆಗೆ ಗಮನ ಹರಿಸುತ್ತಾಳೆ. ಅನುಷ್ಕಾಗೆ ಆ್ಯಂಡ್ ಗ್ರೂಪ್ಗೆ ಈ ಒಂದು ವಾರದಲ್ಲಿ ಒಂದು ಬ್ರೈಡಲ್ಗೆ ಬೇಕಿರುವ ಇಂಡಿಯನ್ ಟ್ರೆಡಿಷನಲ್ ಆಗಿರುವ ಸ್ಯಾರಿ ವಿತ್ ಜ್ಯುವೆಲರಿ ಮತ್ತು ಎರಡು ಮಾಡ್ರನ್ ಟಚ್ ಇರುವ ಔಟ್ಫಿಟ್ ಮತ್ತು ಜ್ಯುವೆಲರಿ ತಯಾರಿ ಮಾಡಬೇಕಿತ್ತು. Anushka most different bridal jewellery ವಹಿಸಿಕೊಂಡಿದ್ದಳು. ಏಕೆಂದರೆ ಅದು ತುಂಬ ಡಿಫಿಕಲ್ಟ್ ಮತ್ತು ಚಾಲೆಂಜಿಂಗ್ ಆಗಿರುತ್ತದೆ. ಆದ್ದರಿಂದ ಹೆಚ್ಚು ಕೆಲಸ ಕಲಿಯಬಹುದೆಂದು ಅವಳು ವಹಿಸಿಕೊಂಡಿದ್ದಳು. ಆಕರ್ಷ್ ಕೇವಲ ಅದನ್ನೆಲ್ಲ ನೋಡುವುದು ಮತ್ತು ಡಿಫಿಕಲ್ಟ್ ಎನಿಸಿದ್ದನ್ನು ತೋರಿಸಬೇಕಿತ್ತು. ಅನುಷ್ಕಾ ಸೇರಿ 10 ಜನ ಈ ಡಿಸೈನಿಂಗ್ ಗ್ರೂಪ್ನ ಪ್ರಾಜೆಕ್ಟಲ್ಲಿ ಕೆಲಸ ಮಾಡಿಸುತ್ತಿದ್ದರು. ಅನುಷ್ಕಾ ಒಟ್ಟು 3 ಔಟ್ಫಿಟ್ಗಳಿಗೆ ಬೇಕಾಗಿರುವಂತಹ ಜ್ಯುವೆಲರಿ ಸೆಟ್ ಡಿಸೈನ್ ತಯಾರಿಸಿ ಕೊಡಬೇಕಿತ್ತು. ಅದರಲ್ಲಿ ಒಂದು ಪೂರ್ತಿ ಇಂಡಿಯನ್ ಟ್ರೆಡಿಷನಲನ್ನು ಇಂಡಿಕೇಟ್ ಮಾಡಿದ್ದರೆ, ಇನ್ನೆರಡು ಮಾಡ್ರನ್ ಟಚ್ ಇರುವ ಟ್ರೆಡಿಷನಲ್ ಲುಕ್ಕೇ ಬೇಕಿತ್ತು. ಈ ಡಿಸೈನ್ ಅವಳೇ ಮಾಡಿ ಕೊಡಬೇಕಿತ್ತು. ಇನ್ನೊಂದು ಟೀಮ್ ಡ್ರೆಸ್ ಆ್ಯಂಡ್ ಸ್ಯಾರಿ, ಮತ್ತೊಂದು ಟೀಮ್ ಜ್ಯುವೆಲರಿ ಡಿಸೈನ್ಗೆ ತಕ್ಕಂತೆ ಜ್ಯುವೆಲರಿ ತಯಾರಿ ಮಾಡಬೇಕಿತ್ತು. ಮತ್ತು ಈ ಕೆಲಸವನ್ನು ಇನ್ನು ಒಂದು ವಾರದೊಳಗೆಯೇ ಕಂಪ್ಲೀಟ್ ಮಾಡಬೇಕಿತ್ತು. ಹಾಗೂ ಈ 3 ಡಿಸೈನ್ಗಳಿಂದ ತಯಾರಿಸಿದ ಔಟ್ಫಿಟ್ಗಳನ್ನು ಧರಿಸಿ ಒಂದು ಇಂಡಿಯನ್ ಟ್ರೆಡಿಷನಲ್ ಲುಕ್ ಕಾಂಪಿಟೇಷನ್ನಲ್ಲಿ ರ್ಯಾಂಪ್ ವಾಕ್ ಕೂಡ ಈ ಸಂಸ್ಥೆಯಿಂದ ನಡೆಯಬೇಕಿತ್ತು. ರಾಘವ್ ಗೈರಿನಲ್ಲಿ ಹೇಗೆ ನಡೆಯುವುದು ಮುಂದಿನ ಈ ತಯಾರಿ? ಮುಂದೆ ಏನಾಗಬಹುದು? ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. Thank you.